Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ವಸಂತ ಹುಣ್ಣಿಮೆ, ಹಾಗೆಯೇ ಸರಸ್ವತಿ ಪೂಜೆ ಅಂತ ನಾವು ಸ್ಕೂಲ್ ಡೇಸಲ್ಲಿ ಮಾಡ್ತಿದ್ವಿ. ಆ್ಯಂಡ್ ನನ್ನ ಚಾನಲ್ ಶುರು ಮಾಡಿದಾಗಿಂದಾನು ಆಲ್ಮೋಸ್ಟ್ ಫೈವ್ ಇಯರ್ಸಿಂದಾನೂ ಅಷ್ಟೇ ನಾನು ಈ ವಸಂತ ಹುಣ್ಣಿಮೆ ಬಗ್ಗೆ ಅಥವಾ ಸರಸ್ವತಿ ಪೂಜೆ ಬಗ್ಗೆ ಮಾತಾಡಿದ್ದೀನಿ, ವೀಡಿಯೋಸ್ನು ಹಾಕಿದ್ದೀನಿ. ಬೇಕಾದರೆ ನೀವು ಟೈಮ್ ಇದ್ದರೆ ಒಂದು ಸ್ವಲ್ಪ ಹೋಗಿ ಹುಡುಕಿ ಪ್ಲೇಲಿಸ್ಟಲ್ಲಿ ನೋಡಬಹುದು. ಆ್ಯಂಡ್ ಮಂತ್ರಾಸ್ ಹೇಳಿರಬಹುದು, ರಿಚುವಲ್ಸ್ ಆಗಿರಬಹುದು, ಆ ಇಯರ್ಗೆ ತಕ್ಕಂಗೆ ನಾನು ಕೊಟ್ಟಿದ್ದೀನಿ. ಸೊ ಈ ಇಯರ್ ಸರಸ್ವತಿ ಪೂಜೆ ಅಥವಾ ವಸಂತ ಹುಣ್ಣಿಮೆಗಾಗಿ ನೀವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು topic. Again happy Valentine's Day ಯಾರೆಲ್ಲ ಸೆಲೆಬ್ರೇಟ್ ಮಾಡ್ತೀರಾ ಅವರಿಗೆ. ಆ್ಯಂಡ್ ಲವ್ ಬ್ರಾಸ್ಲೆಟ್ ಯಾರಿನ್ನೂ ಬುಕ್ ಮಾಡಿಲ್ಲ, ಬುಕ್ ಮಾಡಿ. ನೀವು ನಿಮ್ಮ ಲವ್ಡ್ ಒನ್ಸ್ ಜೊತೆಗೆ ನಿಮ್ಮ ಪ್ರೀತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಈ ಲವ್ ಬ್ರಾಸ್ಲೆಟ್ ಹೆಲ್ಪ್ ಆಗುತ್ತೆ. ಸೊ ಇನ್ನೂ ನೀವು ಬುಕ್ ಮಾಡಿ ತೊಗೊಂಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಇದೆ, ವಾಟ್ಸಪ್ ಮಾಡಿ ನಿಮ್ಮ ಲವ್ ಬ್ರಾಸ್ಲೆಟ್ನ ಪರ್ಚೇಸ್ ಮಾಡ್ಬೋದು. ಓಕೆ, ಇವತ್ತಿನ ದಿನ ನೀವೇನು ಮಾಡಬೇಕು ಅಂತಂದರೆ ಸರಸ್ವತಿ ಪೂಜೆ ಎಲ್ಲರ ಮನೆಯಲ್ಲೂ ಅನುಕೂಲ ಆದರೆ ಮಾಡಿ. ನಾವೆಲ್ಲ ಮಾಡ್ತೀವಿ, ಸ್ಕೂಲಲ್ಲೂ ಮಾಡ್ತಿದ್ವಿ, ಈಗಲೂ ಮಾಡ್ತೀವಿ. ಆ್ಯಂಡ್ ಸರಸ್ವತಿ ಪೂಜೆ ಮಾಡೋದಕ್ಕೆ ಏನೆಲ್ಲ ಬೇಕಾಗತ್ತೆ ಅಂದರೆ ಸರಸ್ವತಿ ಫೋಟೋ. ಕೆಲವೊಬ್ರು ಸರಸ್ವತಿ ಫೋಟೋ ಇರೋದಿಲ್ಲ, ಅವ್ರೇನು ಮಾಡ್ತಾರೆ ಹಾಗೇನೆ ಜಸ್ಟ್ ಆಲ್ಟರ್ ಮಾಡ್ಕೊತಾರೆ. That is also absolutely fine. ಪುಸ್ತಕಗಳನ್ನು ಇಡೋದು, ಹೊಸ ಬುಕ್ಸು, ಆಮೇಲೆ ಪೆನ್ನು, ಆಮೇಲೆ ಏನಾದರೂ ಒಂದು ಯೆಲ್ಲೋ ಕಲರ್ ಸ್ವೀಟ್ನ ಆಫರ್ ಮಾಡುವಂಥದ್ದು, ಯೆಲ್ಲೋ ಫ್ಲವರ್ಸ್ನ ಆಫರ್ ಮಾಡೋದು, ಅಗೇನ್ ಎಲ್ಲೋ ಬಟ್ಟೆನೇ ಹಾಸಿ ಸರಸ್ವತಿ ಅವ್ರನ್ನ ಕೂರಿಸುವಂಥದ್ದು, ಈ ರೀತಿಯಾಗಿ ಸರಸ್ವತಿ ಪೂಜೆನ ಮಾಡುವಂಥದ್ದು. ಸೊ ನಮ್ಮ ಹತ್ರ ಸರಸ್ವತಿ ಫೋಟೋನೂ ಇಲ್ಲ, ಮೂರ್ತಿನೂ ಇಲ್ಲ, ಏನೂ ಇಲ್ಲ ಅಂದರೆ ನೋ ಪ್ರಾಬ್ಲಮ್. ನಿಮ್ಮ ದೇವರ ಕೋಣೆಯಲ್ಲಿ ಅಥವಾ ನೀವೇ ಒಂದು ಆಲ್ಟರ್ ಮಾಡ್ಕೊಳ್ಳಿ, ಅಲ್ಲಿ ಹೊಸ ಬುಕ್ಕು ಪೆನ್ನು ಇಡಿ, ಅರ್ಶಿನ ಕುಂಕುಮ ಹಚ್ಚಿ, ನೈವೇದ್ಯಕ್ಕೆ ಒಂದು ಯೆಲ್ಲೋ ಕಲರ್ ಸ್ವೀಟ್ ಮಾಡಿ, ಅಥವಾ ಸ್ವೀಟ್ಸ್ ಏನಂತಾರೆ ಕಡಲೆಪಪ್ಪು ಸಕ್ಕರೆ ಅದು ಓಕೆ, ಯೆಲ್ಲೋ ಕಲರ್ ಒಟ್ಟಿನಲ್ಲಿ. ಆಮೇಲೆ ಆ ಒಂದು ಪೆನ್ ಮತ್ತು ಬುಕ್ನ ನೀವು ಆ ಇಯರ್ ಯೂಸ್ ಮಾಡಬೇಕು. That is the benefit of this puja. Okay, and ಆ ಬುಕ್ಕು ಪೆನ್ನನ್ನು ನೀವು ಸಂಜೆವರೆಗೂ ಅಲ್ಲೇ ಇಟ್ಟಿರಬೇಕು. ಸಂಜೆ ದೀಪ ಹಚ್ಚಬೇಕು, ಆಮೇಲೆ ಆ ಬುಕ್ಕು ಪೆನ್ನನ್ನು ಯೂಸ್ ಮಾಡಬೇಕು. ಒಂದೇ ಬುಕ್ಕು ಅಂತಲ್ಲ, ಎಷ್ಟಾದರೂ ಇಡಬಹುದು. ಪೆನ್ನು ಅಷ್ಟೇ ಎಷ್ಟಾದರೂ ಇಡಬಹುದು. ಪೆನ್ಸಿಲ್, ರಬ್ಬರ್, ಸ್ಪೆಷಲಿ ಸ್ಕೂಲ್ಗೆ ಹೋಗೋ ಮಕ್ಕಳು ಅವರಿಗೆ ಕಷ್ಟವಾಗಿರುವಂಥ ಸಬ್ಜೆಕ್ಟ್ ಯಾವುದಿದೆಯೋ ಅದನ್ನು ಪೂಜೆಗೆ ಇಡ್ತಿದ್ವಿ.
That is truth also. ನಾವು ಸ್ಕೂಲಲ್ಲಿ ಹಾಗೆ ಮಾಡ್ತಿದ್ವಿ, ಎಲ್ಲರೂ ಒಂದೊಂದು ಬುಕ್ಸ್ ಇಡಬೇಕು ಅಂದಾಗ ನನಗೆ ಯಾವುದು ಸ ಟಫ್ ಸಬ್ಜೆಕ್ಟ್ ಇದೆಯೋ ಅದನ್ನು ನಾನು ಹೋಗಿ ಅಲ್ಲಿ ಇಡ್ತಾ ಇದ್ದೆ. ಹಾಗೆಯೇ ನೀವು ಅಷ್ಟೇ ನಿಮ್ಮ ಮಕ್ಕಳಿಗೆ ಯಾವುದು ಟಫ್ ಸಬ್ಜೆಕ್ಟ್ ಅನ್ಸುತ್ತೋ ಅದನ್ನು ನೀವು ಪೂಜೆಗೆ ಇಡಬಹುದು, ಅಥವಾ ಎಲ್ಲ ಸಬ್ಜೆಕ್ಟ್ ಪುಸ್ತಕನೂ ಇಡಬಹುದು. ಹೊಸದಲ್ಲ, ಆಲ್ರೆಡಿ ಅವ್ರು ಯೂಸ್ ಮಾಡಿರೋದು. ಓಕೆ, ಈ ರೀತಿಯಾಗಿ ಸರಸ್ವತಿ ಪೂಜೆನ ಪರ್ಫಾರ್ಮ್ ಮಾಡುವಂಥದ್ದು. ಇದರ ಜೊತೆಗೇನೆ ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಹೇಳ್ಕೊಡ್ತಾ ಇದ್ದೀನಿ. ಯಾರ ಹತ್ರ ಎಲ್ಲ ಮ್ಯಾನಿಫೆಸ್ಟೇಷನ್ ಕಾಯಿನ್ ಇದೆಯೋ, ಯಾರ ಹತ್ರ ಇದೆಯೋ ಅವರಿಗಿದು, ಇಲ್ಲ ಅಂದರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಇಲ್ಲ ಅಂದರೆ ಆಲ್ಟರ್ನೇಟಿವ್ ನನ್ನ ಹತ್ರ ಐಡಿಯಾಸ್ ಇಲ್ಲ. ಮ್ಯಾನಿಫೆಸ್ಟ್ ಕಾಯಿನ್ ಯಾರ ಹತ್ರ ಇದೆಯೋ, ನೀವು ಆಲ್ರೆಡಿ ಇವಾಗಲೇ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ನಾನು ಹೆಂಗೆ ಮಾಡೋದು ಅಂತ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ದಂಗೆ ನೀವೆಲ್ಲ ಯೂಸ್ ಮಾಡಿರ್ತೀರ ಇದನ್ನು. ಇದನ್ನೇನಾದರೂ ನೀವು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾಳೆ ಚೇಂಜ್ ಮಾಡ ಸಾರಿ ಇವತ್ತಿನ ದಿನ ಚೇಂಜ್ ಮಾಡ್ಬೋದು ನೀವು ನಿಮ್ಮ ಮಕ್ಕಳ ಸಲುವಾಗಿ. ಯಾಕಂದರೆ ಈಗ ಬರುವಂಥ ದಿನಗಳಲ್ಲಿ ಎಕ್ಸಾಮ್ಸ್ ಇದೆ, ಹಾಗಾಗಿ ಎಕ್ಸಾಮಲ್ಲಿ ಅವ್ರಿಗೆ ಕಷ್ಟವಾಗಿರೋ ಸಬ್ಜೆಕ್ಟ್ ಪಾಸ್ ಆಗೋ ಥರನೋ ಅಥವಾ ಅವ್ರು ಅಂದ್ಕೊಂಡಿರುವಂಥ ಪರ್ಸೆಂಟೇಜ್ ತೆಗಿಬೇಕು ಅಂತಾನೋ ಈ ಒಂದು ಕಾಯಿನ್ನ ಚಾರ್ಜ್ ಮಾಡುವಂಥದ್ದು. ಮ್ಯಾನಿಫೆಸ್ಟೇಷನ್ ಕಾಯಿನ್ನ ಸಹ ನೀವು ಪೂಜೆಗೆ ಇಡಬೇಕು, ಸರಸ್ವತಿ ಪೂಜೆಗೆ. ಇಲ್ಲ ನಮಗೆ ಪೂಜೆ ಅದು ಎಲ್ಲ ಮಾಡೋದಕ್ಕೆ ಟೈಮೇ ಇಲ್ಲ, ನಮ್ಮ ಹತ್ರ ಆಗೋದೇ ಇಲ್ಲ ಅಂದರೆ ಎಗೇನ್ ಮ್ಯಾನಿಫೆಸ್ಟೇಷನ್ ಪೇಪರಲ್ಲಿ ನಾನು ಏನೇನು ಬರಿಬೇಕು ಅಂತ ಹೇಳಿದ್ದೀನಿ, ಡ್ರಾ ಮಾಡೋದು ಹೇಳಿದ್ದೀನಿ, ಸ್ಟಾರ್ ಡ್ರಾ ಮಾಡೋದು ಹೇಳಿದ್ದೀನಿ. ಅದೇ ರೀತಿಯಾಗಿ ಡ್ರಾ ಮಾಡಿ ನಿಮ್ಮ ಮಗುವಿನ ಹೆಸರನ್ನ ಹೇಳ್ತಾ ಮಾರ್ಕ್ಸ್ ತೆಗಿಬೇಕಾ, ಏನು ಪಾಸ್ ಆಗಬೇಕಾ ಅದನ್ನು ಬರೆದು ಅದ್ರ ಜೊತೆಗೆ ಈ ಮ್ಯಾನಿಫೆಸ್ಟೇಷನ್ ಕಾಯಿನ್ ಇಟ್ಟು ಚಿಕ್ಕದಾಗಿ ಒಂದು ಆಲ್ಟ್ರ್ ಅವ್ರದ್ದು ಬುಕ್ಸ್ ಮತ್ತು ಪೆನ್ನನ್ನು, ಹೊಸ ಪೆನ್ನು ಇಟ್ಬಿಟ್ಟು ಅವತ್ತಿನ ದಿನ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿ ಸಂಜೆ ಇದನ್ನು ತೆಗೆಯುವಂಥದ್ದು. ಆವಾಗ ಆ ಒಂದು ಪೇಪರ್ ಮತ್ತು ಕಾಯಿನನ್ನು ಆ ಒಂದು ಪೇಪರ್ನ ಇದಕ್ಕೆ ಸುತ್ತಿ ರಬ್ಬರ್ ಬ್ಯಾಂಡ್ ಹಾಕಿ ಈ ಮ್ಯಾನಿಫೆಸ್ಟೇಷನ್ ಕಾಯಿನ್ನ ಅವ್ರ ಬ್ಯಾಗಲ್ಲಿ ಇಟ್ಬಿಡಿ ಎಕ್ಸಾಮ್ ಆಗೋವರೆಗೂ, ಅಥವಾ ಎಕ್ಸಾಮ್ ಹಾಲ್ಗೂ ತೊಗೊಂಡು ಹೋಗ್ಬೋದು, ಅಂದರೆ ಬ್ಯಾಗ್ನ ತೊಗೊಂಡು ಹೋಗ್ಬೋದು. ಹೇಗೆ ಬರೆಯುವಾಗ ಪಕ್ಕದಲ್ಲಿ ಬ್ಯಾಗ್ ಇಟ್ಕೊಳ್ಳೋಂಗಿರಲ್ಲ, ಎಕ್ಸಾಮ್ ಹಾಲ್ವರೆಗೂ ತೊಗೊಂಡು ಹೋಗ್ಬೋದು. ಆ ಥರ ಅವ್ರಿಗೆ ಇದು ಮ್ಯಾನಿಫೆಸ್ಟೇಷನ್ ಕಾಯಿನ್ ಹೆಲ್ಪ್ ಆಗತ್ತೆ ಅವರ ಎಕ್ಸಾಮಲ್ಲಿ ಪಾಸ್ ಆಗೋದಕ್ಕೆ, ಅಂದ್ಕೊಂಡಿರುವಂಥ ಮಾರ್ಕ್ಸ್ ತೆಗಿಯೋಕ್ಕೆ. ಇದು ಯಾರ ಹತ್ರ ಮ್ಯಾನಿಫೆಸ್ಟೇಷನ್ ಕಾಯಿನ್ ಇದೆಯೋ ಅವರಿಗೋಸ್ಕರ ನಾನು ಹೇಳಿರೋದು. ಮತ್ತೆ ಮತ್ತೆ ನಾನು ಹೇಳ್ತೀನಿ, ನನ್ನ ಹತ್ರ ಏನೇ ತೊಗೊಂಡ್ರು ಅದಕ್ಕೊಂದು ರಿಚುವಲ್ ಇರುತ್ತೆ, ಅದಕ್ಕೊಂದು ಹಿಸ್ಟ್ರಿ ಇರುತ್ತೆ, ಅದರಿಂದನೇ ನಾನು ಅದನ್ನು ಕ್ರಿಯೇಟ್ ಮಾಡಿರ್ತೀನಿ, ಎನರ್ಜೈಸ್ ಮಾಡಿರ್ತೀನಿ, ಇದನ್ನು ಉಪಯೋಗ ಆಗತ್ತೆ. ಹಾಗೆಯೇ ಲಾ ಆಫ್ ಅಟ್ರಾಕ್ಷನ್ ಕ್ಲಾಸಸ್ನ ಅಟೆಂಡ್ ಮಾಡಿರೋರಿಗೆ ಫ್ರೀ ಮೆಡಿಟೇಷನ್ ಕ್ಲಾಸ್ ಕೊಡ್ತಾ ಇದ್ದೀವಿ. ಯಾರು ಇವಾಗ ಫ್ರೀ ಮೆಡಿಟೇಷನ್ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದೀರೋ, ಸಾರಿ, ಯಾರು ಪೇಡ್ ಮೆಡಿಟೇಷನ್ ಕ್ಲಾಸ್ ಅಟೆಂಡ್ ಮಾಡ್ತಿದ್ದೀರೋ, ನೆಕ್ಸ್ಟ್ ನಿಮಗೆ ಬೇರೆ ಮುಂದಿನ ದಿನಗಳಲ್ಲಿ ಫ್ರೀ ಕ್ಲಾಸಸ್ನ ಆಕ್ಸೆಸ್ ಕೊಡ್ತೀವಿ. It's not about money, it's about energy exchange. So ದಯವಿಟ್ಟು ಅದನ್ನು ಗಮನ ಇಟ್ಕೊಳ್ಳಿ. ಮೇಡಮ್, ಇವಾಗ ನಾವು ಮ್ಯಾನಿಫೆಸ್ಟೇಷನ್ ಕಾಯಿನ್ ತಗೋಬಹುದಾ? ಎಸ್, ತಗೋಬಹುದು. ಮ್ಯಾನಿಫೆಸ್ಟೇಷನ್ ಕಾಯಿನ್ ಯೂಸ್ ಮಾಡಿ ಎಷ್ಟೊಂದು ವೆರೈಟಿ ಎನರ್ಜೀಸ್ನ ಕ್ರಿಯೇಟ್ ಮಾಡಬಹುದು ನಮ್ಮ ಲೈಫಲ್ಲಿ. ಮುಂದಿನ ದಿನಗಳಲ್ಲಿನೂ ಆ ಥರದ ಸಂದರ್ಭ ಬಂದಾಗ ನಾನು ಮ್ಯಾನಿಫೆಸ್ಟೇಷನ್ ಕಾಯಿನ್ ಹೇಗೆ ಯೂಸ್ ಮಾಡೋದು ಅಂತಲೂ ಹೇಳ್ತಾ ಹೋಗ್ತೀನಿ. ಸೊ ಇವತ್ತಿನ ದಿನ ವಿದ್ಯಾಭ್ಯಾಸಕ್ಕಾಗಿ, ನಿಮ್ಮ ಮಕ್ಕಳ ಎಜುಕೇಷನ್ಗಾಗಿ ನೀವು ಇದನ್ನು ಈ ರೀತಿಯಾಗಿ ಯೂಸ್ ಮಾಡಬಹುದು. ಇದು ಮ್ಯಾನಿಫೆಸ್ಟೇಷನ್ ಕಾಯಿನ್ ಬಗ್ಗೆ ಆಯಿತು.
ಸೊ ಸೆಕೆಂಡ್ ಆಪ್ಷನ್ ಬಂದು, ಇಲ್ಲ ನಮ್ಮ ಹತ್ರ ಮ್ಯಾನಿಫೆಸ್ಟೇಷನ್ ಕಾಯಿನ್ ಇಲ್ಲ, ನಾವೇನು ಮಾಡಬೇಕು ಅನ್ನೋರಿಗೆ, ಅಗೇನ್ ಮ್ಯಾನಿಫೆಸ್ಟೇಷನ್ ಕಾಯಿನ್ ಇರೋರ್ಗು ಇದು ಯೂಸ್ ಆಗುತ್ತೆ, ನೋ ಪ್ರಾಬ್ಲಮ್, ನೀವು ಯೂಸ್ ಮಾಡಬಹುದು ಈ ಒಂದು ಟೆಕ್ನಿಕ್ನ. ಸ್ವಿಚ್ ವರ್ಡ್, ಸ್ವಿಚ್ ವರ್ಡ್ ನಾನು ಇವಾಗ ಹೇಳ್ತಾ ಇದ್ದೀನಿ ಸ್ವಿಚ್ ವರ್ಡ್, ಆ್ಯಂಡ್ ಬರೆದು ಸಹ ತೋರಿಸ್ತೀನಿ ನಾನು. ನೈನ್ ಸಿಕ್ಸ್ ಝೀರೋ ಸೆವೆನ್, ಇಲ್ಲಿ ನೋಡಿ ಗ್ಯಾಪ್ ಬಿಟ್ಟಿದ್ದೀನಿ, ಈ ರೀತಿ ಗ್ಯಾಪ್ ಇರಲೇಬೇಕು. ಫೋರ್ ಫೈವ್ ಟೂ ಡಬಲ್ eight ಇದು ಸ್ವಿಚ್ ವರ್ಡ್. ಇದನ್ನು ಎಜುಕೇಷನ್ಗೋಸ್ಕರ ನಾನು ಕೊಡ್ತಾ ಇರೋದು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ. ಯಾರೆಲ್ಲ ಮಕ್ಕಳು ಎಜುಕೇಷನ್ ಅಂದರೆ ನಿಮ್ಮ ವಿದ್ಯಾಭ್ಯಾಸಕ್ಕೆ, ಅಗೇನ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಟೆಂಡ್ ಮಾಡ್ತಿರೋರು, ಇಂಟರ್ವ್ಯೂಸ್ ಅಟೆಂಡ್ ಮಾಡ್ತಿರೋರು, yes you can also write. ಯಾರ್ಯಾರು ಎಕ್ಸಾಮ್ಸ್ ಅಟೆಂಡ್ ಮಾಡ್ತಿದ್ದೀರೋ ಅಥವಾ ಗೌರ್ಮೆಂಟ್ ಎಕ್ಸಾಮ್ಸ್ನ ಅಟೆಂಡ್ ಮಾಡ್ತಿದ್ದೀರೋ, ಇಂಟರ್ವ್ಯೂಸ್ ಅಟೆಂಡ್ ಮಾಡ್ತಿದ್ದೀರೋ, ನೀವು ಇದನ್ನು ಬರ್ಕೋಬಹುದು. ಸ್ಟೂಡೆಂಟ್ಸ್ ಸ್ಪೆಷಲಿ ಎಕ್ಸಾಮ್ಗೆ ಹೋಗಬೇಕಾದ್ರೆ ಇದನ್ನು ಬರ್ಕೋಬಹುದು. Left part of your body. ನಾವು ಲಾ ಆಫ್ ಅಟ್ರಾಕ್ಷನಲ್ಲಿ ಸ್ವಿಚ್ ಕೋಡು ಹೇಳ್ ಹೇಳ್ಕೊಡ್ತೀವಿ, ಅಫರ್ಮೇಷನ್ಸ್ ಹೇಳ್ಕೊಡ್ತೀವಿ, ಸಬ್ಮಿಲನ್ಸ್ ಕಳಿಸ್ತೀವಿ. ಹಾಗೇನೆ ಈ ಸ್ವಿಚ್ ವರ್ಡ್ ನಾನು ಕೊಡ್ತಾ ಇರುವಂಥದ್ದು ಲೆಫ್ಟ್ ಬಾಡಿ ಪಾರ್ಟಲ್ಲಿ ಬರ್ಕೋಬೇಕು. ಇದನ್ನ ಯಾವುದಾದ್ರೂ ಲೆಫ್ಟ್ ಸೈಡ್ ಹ್ಯಾಂಡಲ್ಲಿ ಬರ್ಕೋಬೋದು, ಇಲ್ಲಾದ್ರೂ ಬರ್ಕೋಬೋದು, ಇಲ್ಲಾದ್ರೂ ಬರ್ಕೋಬೋದು, ಬರ್ಕೋಬೇಕು. ಅಕಸ್ಮಾತ್ ಅದನ್ನ ಬರ್ಕೊಳಕ್ಕಾಗಲ್ಲ, ಅವ್ರು ತುಂಬ ಚಿಕ್ಕವರಿದ್ದಾರೆ ಅಂತಂದರೆ ನೀವೊಂದು ಪೇಪರಲ್ಲಿ ಬರೆದ್ಬಿಟ್ಟು ಅವರ ಬ್ಯಾಗಲ್ಲಿ ಅಂಟಿಸಬಹುದು, ಬ್ಯಾ ಬ್ಯಾಗ್ ಒಳಗಡೆ ಅಂಟಿಸಬಹುದು, ಮೇಲ್ಗಡೆ ಅಂಟಿಸ್ಬೋದು, ಇಲ್ಲ ಸ್ಟಡಿ ಟೇಬಲ್ ಮೇಲೆ ಅಂಟಿಸಬಹುದು, ಇಲ್ಲ ಈಗ ಸ್ಟಡಿ ಇಲ್ಲಿ ಮಾಡ್ತಿದ್ದಾರೆ ಅಂದರೆ ಮುಂದಿನ ಟೇಬಲಲ್ಲಿ ಅಂಟಿಸಬಹುದು, ಅವ್ರ ಜಾಮೆಟ್ರಿ ಬಾಕ್ಸಲ್ಲಿ ಅಂಟಿಸಬಹುದು, ಆಮೇಲೆ ಬುಕ್ಸ್ ಒಳಗಡೆ ಬರಿಬಹುದು, ಬುಕ್ಸ್ ಬುಕ್ಸಲ್ಲಿ ಈ ಸ್ವಿಚ್ ಕೋಡ್ನ ಬರೀಬಹುದು. ಎಕ್ಸಾಮ್ ಹಾಲ್ಗೆ ಹೋಗೋಕ್ಕಿಂತ ಮುಂಚೆ ಕೈ ಮೇಲೆ ಬರ್ಕೊಂಡು ಹೋಗ್ಬೋದು, ಅಲ್ಲಿ ಅಲೋ ಮಾಡಲ್ಲ ಅಂತ ಅನ್ಕೊತೀನಿ, ಆದರೆ ಬರ್ಕೊಂಡು ಹೋಗ್ಬೋದು. ಇಲ್ಲೆಲ್ಲಾದರೂ ನೀವು ಅಂದರೆ ಕಾಣದೇ ಇರೋ ಜಾಗದಲ್ಲಿ ಬರ್ಕೋಬಹುದು, ಲೆಫ್ಟ್ ಬಾಡಿ ಎಲ್ಲಿ ಎಲ್ಲಾದರೂ ಬರ್ಕೋಬಹುದು. ಆ್ಯಂಡ್ ಇದನ್ನು ಲೆಫ್ಟ್ ಬಾಡಿಯ ಮೇಲೇ ಬರ್ಕೋಬೇಕು. ಆ್ಯಂಡ್ ಎಷ್ಟು ದಿನ ಬರ್ಕೋಬೇಕು ಅಂದರೆ ಎಷ್ಟು ದಿನ ಅಂತ ಇದಕ್ಕೇನು ರೂಲ್ಸ್ ಇಲ್ಲ. ಎಕ್ಸಾಂಪಲ್ ಸೆವೆನ್ ಡೇಸ್ ಎಕ್ಸಾಮ್ಸ್ ಇದೆ ಅಂದರೆ ಸೆವೆನ್ ಡೇಸು ಬರ್ಕೋಬೇಕು. ಎಕ್ಸಾಂಪಲ್ ಇಲ್ಲ ನನಗೇನು ಪ್ರಾಬ್ಲಮ್ ಅಂದರೆ ನನಗೆ ಎರಡು ದಿನ ಓದೋದು ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ ಅಂದರೆ ನೋ ನೀಡ್ ಟು ರೈಟ್. ನಿಮ್ಗೆ ಯಾವಾಗ ಲೋ ಕಾನ್ಫಿಡೆನ್ಸ್ ಅನ್ಸುತ್ತೆ ಅಥವಾ ಓದಿದ ಗ್ಯಾಪ್ನಾಗ ಬರ್ತಾ ಇಲ್ಲ ಅನ್ಸುತ್ತೆ, ಆ ಟೈಮಲ್ಲಿ ನೀವು ಇದನ್ನು ಬರ್ಕೋಬಹುದು. ಡೈಲಿ ಬರೀ ಬರೀಬಹುದು ಟೈಮ್ ಇರೋರು, ಇಲ್ಲ ಡೈಲಿ ಬರೆಯೋಕ್ಕಾಗಲ್ಲ ಅಂದರೂ ನೋ ಪ್ರಾಬ್ಲಮ್, ಬರೀದೇ ಇದ್ರೂ ನೋ ಪ್ರಾಬ್ಲಮ್. ಯಾರು ಸ್ವಿಚ್ ವರ್ಡ್ಸ್ ಕೇಳ್ತಿರ್ತಾರೋ, ಯಾರು ಇದ್ರ ಬಗ್ಗೆ ವೀಡಿಯೋಸ್ನ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಅವರಿಗೋಸ್ಕರ ಮಾಡಿದ್ದೀನಿ ಇದನ್ನು. ಮ್ಯಾನಿಫೆಸ್ಟ್ ಕಾಯಿನ್ ಇರೋರು ನೀವು ಆ ಥರ ಮಾಡ್ಬೋದು, ಅದ್ರ ಜೊತೆಗೆ ಈ ಸ್ವಿಚ್ ವರ್ಡ್ನು ಬರೀಬಹುದು. ಹಾಗೆಯೇ ಇನ್ನೊಂದು ಸಿಸಲ್ ನಾನು ಕೊಡ್ತಾ ಇದ್ದೀನಿ. This is the sizzle. So ಇದನ್ನು ನೀವು ಡ್ರಾ ಮಾಡಬೇಕು. ಮತ್ತೆ ನಿಮ್ ನಿಮ್ಮ ಮುಂದೆನೂ ಒಂದ್ಸತಿ ತೋರಿಸ್ತಾ ಇದ್ದೀನಿ ಇದನ್ನು ಹೆಂಗೆ ಡ್ರಾ ಮಾಡಬೇಕು ಅಂತ.
ಈ ರೀತಿಯಾಗಿ ಡ್ರಾ ಮಾಡುವಂಥದ್ದು. ಸೊ ಇದು ಸಿಸಲ್. ಸಿಸಲ್ ನಾನು ಕೆಲವೊಂದು ಇದರಲ್ಲಿ ಕೊಟ್ಟಿದ್ದೀನಿ ಮಾಹಿತಿನ. ಸಿಸಲ್ನ ಹೇಗೆ ಯೂಸ್ ಮಾಡೋದು, ಮನಿಗೋಸ್ಕರ, ಮನೆಗೋಸ್ಕರ, ಜಾಬ್ಗೋಸ್ಕರ ಎಲ್ಲ ಕೊಟ್ಟಿದ್ದೀನಿ. ಸೊ ಇದು ಎಜುಕೇಷನ್ ಸಿಸಲ್. ಇದು ಓದಿದ ನೆನಪು ಬರೋದಕ್ಕೆ, ಹೈಯರ್ ಎಜುಕೇಷನ್ಗೆ ಹೋಗೋದಕ್ಕೆ ಅಥವಾ ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆಯೋದಕ್ಕೆ ಈ ಒಂದು ಸಿಸಲ್ ಹೆಲ್ಪ್ ಆಗುತ್ತೆ. ಈ ಒಂದು ಸಿಸಲ್ನ ಇಲ್ಲಿ ಕೈ ಮೇಲೆ ಲೆಫ್ಟ್ ಪಾಮ್ ಮೇಲೆ ಬರ್ಕೋಬಹುದು, ಲೆಫ್ಟ್ ಬಾಡಿಲಿ ಎಲ್ಲಾದರೂ ಬರ್ಕೋಬಹುದು, ಇಲ್ಲ ಅಂದ್ರೂ ಬುಕ್ ಮೇಲೆ ಬರ್ಕೋಬಹುದು. ಇಲ್ಲ ಅಂದ್ರೂ ಈ ಸೈನ್ ನೀವು ನೋಡ್ದಲೇ ಬರೀಬಹುದು. ಅಂದರೆ ಜಸ್ಟ್ ನೀವು ಎಕ್ಸಾಮ್ ಹಾಲ್ಗೆ ಹೋದಾಗ you have to write in the air. ಈ ರೀತಿ ನೀವೇ ಈ ಥರ ಸಿಸಲ್ ಬರ್ಕೋಬಹುದು. ಇದರಿಂದ ಒಳ್ಳೆಯ ಮಾರ್ಕ್ಸ್ ತೆಗೆಯೋದಕ್ಕೆ ಹೆಲ್ಪ್ ಆಗುತ್ತೆ, ಪ್ಲಸ್ ಓದಿದ ನೆನಪಾಗತ್ತೆ, ಎಕ್ಸಾಮ್ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಇದು ನಿಮ್ಮ ಮಕ್ಳಿಗೆ ಬರೆಯೋಕ್ಕಾಗಿಲ್ಲ ಅಂದರೆ ನೀವೇ ಬರೆದು ಅವ್ರ ಬ್ಯಾಗಲ್ಲಿ ಇಡಬಹುದು ಅಥವಾ ಅವ್ರ ಬುಕ್ ಒಳಗಡೆ ಇಡಬಹುದು, ನೋ ಪ್ರಾಬ್ಲಮ್. ಆಮೇಲೆ ಏನು ಮಾಡೋದು ಅಂತ ಏನೇ ಏನು ಕೇಳಬೇಡಿ. ಸಿಸಲ್ ಒಂದ್ಸತಿ ಇಟ್ಟರೆ ಮುಗೀತು. ಆಮೇಲೆ ಅದು ರೆಗ್ಯುಲರ್ ಪ್ರಾಸೆಸ್. ಅದು ಕೆಲಸ ಆದಮೇಲೆ you have to remove that paper. ಆಮೇಲೆ ಕ್ಯಾಂಡಲಲ್ಲಿ ಬರ್ನ್ ಮಾಡಿಬಿಡಿ. ಎಗೇನ್ ಮ್ಯಾನಿಫೆಸ್ಟೇಷನ್ ಕಾಯಿನಾಗೆ ಯೂಸ್ ಮಾಡಿದಂಥ ಪೇಪರ್ನೂ ಸಹ ಅದು ಫುಲ್ಫಿಲ್ ಆದಮೇಲೆ ಆ ಪೇಪರ್ನ ಕ್ಯಾಂಡಲಲ್ಲಿ ಬರ್ನ್ ಮಾಡಿಬಿಟ್ಟು ಗಾಳಿಯಲ್ಲಿ ಊದ್ಬಿಡೋದು, ಆ ರೀತಿ ಮಾಡಬೇಕಾಗತ್ತೆ. ಅಕಸ್ಮಾತ್ ಬಾಡಿ ಮೇಲೆ ಬರ್ಕೊಂಡಿದ್ರೆ ಅದು ಸೋಪೆಲ್ಲ ಹಾಕಿದಾಗ ಅದೇ ಅಳಿಸೋಗುತ್ತೆ. ಸೊ ಈ ಒಂದು ಇಂಪಾರ್ಟೆಂಟ್ ಮಾಹಿತಿ ನಿಮಗೆ, ನಿಮ್ಮ ಚಿಲ್ಡ್ರನ್ಸ್ಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಆಲ್ರೆಡಿ ಎಜುಕೇಷನ್ಗೆ ಸಂಬಂಧಿಸಿದಂತೆ ಪೆಂಡೆಂಟ್ ನಾನು ಕೊಡ್ತೀನಿ, ಬ್ರಾಸ್ಲೆಟ್ಸು ಕೊಟ್ಟಿದ್ದೀನಿ. ಬರುವಂಥ ದಿನಗಳಲ್ಲಿ ಕಾಂಬಿನೇಷನ್ ತೊಗೊಂಡು ಬರ್ತೀನಿ. ಹೈಯರ್ ಎಜುಕೇಷನ್ಗೆ ಬೇರೆ ಬ್ರಾಸ್ಲೆಟ್ ಆ್ಯಂಡ್ ಮೆಮೊರಿ ಪವರ್ಗೆ ಬೇರೆ ಬ್ರಾಸ್ಲೆಟ್ ಆ್ಯಂಡ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬೇರೆ ಬ್ರಾಸ್ಲೆಟ್. ಈ ರೀತಿ ನಾನು ವರ್ಕ್ ಮಾಡ್ತಿದ್ದೀನಿ. ಬರುವಂಥ ದಿನಗಳಲ್ಲಿ ಕಾಂಬಿನೇಷನ್ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಈ ಇಯರ್ಗೆ ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಉಪಯೋಗ ಆಗತ್ತೆ ಅಂತ ನಾನು ಭಾವಿಸ್ತಾ ಈ ಒಂದು ವಿಷಯ ಅಥವಾ ಈ ಒಂದು ರೀಡಿಂಗ್ ಅಥವಾ ಈ ಒಂದು ಮಾಹಿತಿನ ಇಲ್ಲೇ ಕ್ಲೋಸ್ ಮಾಡ್ತಿದ್ದೀನಿ. Thank you.